ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ ಚಿಂತಾಮಣಿ ಮಾಜಿ ನಗರಸಭೆ ಸದಸ್ಯ ಮೊಹಮ್ಮದ್ ರವರು ಇತ್ತೀಚೆಗೆ ಮಾಧ್ಯಮಗಳಲ್ಲಿ ಸಚಿವರು ಅಲ್ಪಸಂಖ್ಯಾತರಿಗೆ ಕನಿಷ್ಠ ಒಂದು ಹುದ್ದೆನೂ ನೀಡಿಲ್ಲ ಎಂಬ ಆರೋಪಕ್ಕೆ ಇಂದು ಕಾಂಗ್ರೆಸ್ ಅಲ್ಪಸಂಖ್ಯಾತ ಮುಖಂಡರು ಮೊಹಮ್ಮದ್ ಶಫೀಕ್ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಮಾಲಿಕ್ ಪಾಷಾ ಮತ್ತು ಶೇಖ್ ಸಾದಿಕ್ ರವರು ಮೊಹಮ್ಮದ್ ಶಫೀಕ್ ನೀಡಿರುವ ಹೇಳಿಕೆ ಬಗ್ಗೆ ಸುದ್ದಿಗೋಷ್ಠಿ ನಡೆಸಿದರು ಇವತ್ತು ನಮ್ಮ ಶಫೀಕ್ ಎಕ್ಸ್ ಕೌನ್ಸಿಲರ್ ದುಡ್ಡಿನ ಬಗ್ಗೆ ಮಾತನಾಡಿದ್ದಾರೆ ಮನೆ ಒಂದು ಸಲ ಟಿ ವಿಯಲ್ಲಿ ಅವ್ರು ತಗೊಂಡಿದ್ದಾರೆ ತಗೊಂಡು ಅವರು ಎಕ್ಸ್ ಎಮ್ ಎಲ್ ಎ ಕೃಷ್ಣಾರೆಡ್ಡಿಯವರೇ ಮಾತನಾಡಿದ್ದಾರೆ ಅವ್ರಿಗೇ ಗೊತ್ತು ಎಲ್ಲ ಚಿಂತಾಮಣಿಗೆ ಗೊತ್ತು ಅವ್ರ ಹತ್ರ ಯಾರೂ ನಮ್ಮ ಮೈನಾರ್ಟಿಸು ಯಾರೂ ಹೋಗಿ ಅವ್ರು ಹೇಳಿಲ್ಲ ಅವರೇ ಅವ್ರ ಚುಕ್ಕೋಸ್ಕರ ಬಂದು ನಮ್ಮ ಹತ್ರ ಬಿಡ್ಕೊಂಡಿದ್ದು ಆವಾಗ ನಮ್ಮ ತೋಲ್ಟಿ ಇದೇ ಜಾಗದಲ್ಲೇ ಕೂತ್ಕೊಂಡು ಮಾತನಾಡಿ ಇದೇ ನಮ್ಮ ಮನೆಯಿಂದ ದುಡ್ಡು ತಗೊಂಡು ಹೋಗಿದ್ದು ಇದು ಹೇಳ್ತಾ ಇರೋದು ಸುಧಾಕರ್ ರೆಡ್ಡಿ ಮೇಲೆ ಹೇಳ್ತೀರಾ ಸುಧಾಕರ್ ರೆಡ್ಡಿಗೆ ಇದು ಗಮನ ಅವ್ರ ಗಮನಕ್ಕೆ ಇಲ್ಲ ಈ ಸಬ್ಜೆಕ್ಟಲ್ಲಿ ಅವರು ಇಲ್ಲವೇ ಇಲ್ಲ ಸುಧಾಕರ್ ರೆಡ್ಡಿ ಅವರು ಇಲ್ಲವೇ ಇಲ್ಲ ಅವ್ರು ಗೊತ್ತೇ ಇಲ್ಲ ನಾವು ಮೈನಾರ್ಟಿಸ್ ನಿರ್ವಹಿಸು ನಮ್ಮ ಚಿಂತಾಮಾಂ ತಾಲೂಕಲ್ಲಿ ಮುಖಂಡರು ಎಲ್ಲ ಸೇರಿ ನಾವು ಇದು ಮಾಡಿ ಕೊಟ್ಟಿರೋದು ಅದು ನಿಮ್ಮ ಹೃದಯದಲ್ಲಿ ನೆನಪು ರಾತ್ರಿ ಮಲ್ಕೊಂಡಾಗ ಜ್ಞಾಪಕ ಮಾಡ್ಕೊಳ್ಳಿ ಎಷ್ಟು ತಗೊಂಡಿ ಏನು ಮಾಡಿದ್ರಿ ಅಂತ ಇದು ಇದು ಎಷ್ಟು ದುಡ್ಡು ಅಂತ ನಿಮಗೆ ಎಷ್ಟು ಇವಾಗ ಈಗ ಇಷ್ಟ ನಮ್ಮ ಪಾರ್ಟಿನಲ್ಲಿ ಬಂದು ಎಷ್ಟು ದುಡ್ಡು ತಗೊಂಡೋಗಿದ್ದೆ ನಮಗೆ ಗೊತ್ತು ನಿಮ್ಮ ನಮ್ಮ ಹತ್ರ ಯಾರು ಬಂದು ನಿಮ್ಮನ್ನು ಕೇಳಿಲ್ಲ ನಮ್ಮ ಮೈನಾರಿಟಿ ಲೀಡರ್ ಆಗಲಿ ನಮ್ಮ ತಾಲೂಕು ಯಾರು ಕೇಳಿಲ್ಲ ನಿಮ್ಮ ಕಷ್ಟಕ್ಕೆ ನೀವು ಬಂದು ನೀವು ಇಸ್ಕೊಂಡು ಹೋಗಿ ನೀವು ಇದು ಮಾಡಿರೋದು ಇದೆಲ್ಲ ಮಾಡ್ತಾ ಇರೋದು ನಿಮ್ಗೆ ಸರಿ ಇಲ್ಲ ಮುಂದಿನ ದಿನಗಳಲ್ಲಿ ನಿಮಗಿದು ಶೋಭೆ ತರಲ್ಲ ನೀವು ಯಾವತ್ತಾಗಲಿ ರಾಜಕೀಯವಾಗಿ ನಮ್ಮ ಮೈನಾರಿಸ್ ಬಗ್ಗೆ ಮೈನಾರ್ಟಿ ಲೀಡರ್ಶಿಪ್ ಜನ ನಾವು ಇದ್ದೀವಿ ಎಲ್ಲರಿಗೂ ಗೊತ್ತು ನಿಮ್ಮ ಬಗ್ಗೆ ನಮ್ಮ ತಾಲೂಕೆಲ್ಲ ಗೊತ್ತು ನೀವೇನು ಮಾಡ್ತಾ ಇದ್ದೀರಿ ಅಂತ ಮೂರು ದಿನದ ಹಿಂದೆ ನಮ್ಮ ಮಾಜಿ ನಗರಸಭೆ ಸದಸ್ಯರು ಆದವರು ಪತ್ರಿಕೆ ನಮ್ಮ ಮಾಧ್ಯಮದಲ್ಲಿ ಎಲ್ಲರೂ ಬಹಳ ಸುದೀರ್ಘವಾದ ಕೆಲವು ಕಡೆ ಮಾಧ್ಯಮ ಇಪ್ಪತ್ತು ನಿಮಿಷ ಕೆಲವರು ಪಾಠ ಪಾಟಾಗೆಲ್ಲ ಮಾಡಿದ್ದಾರೆ ನಾವೆಲ್ಲ ನೋಡಿ ಬಹಳ ಅದು ನಿಮ್ಗೆ ಏನಾಗಬೇಕೋ ನಮಗೆ ಗೊತ್ತಿಲ್ಲ ಏಕೆಂದರೆ ಒಬ್ಬ ಮನುಷ್ಯ ಇವತ್ತು ನಮ್ಮ ಹಿರಿಯರು ಆಗ್ಬೋದು ಬೇರೆ ಯಾರೇ ಆಗಿತ್ತು ಅವರವರ ಇತಿ ಮಿತಿಯಲ್ಲಿ ಜೀವನ ಸಾಗಿಸ್ಬೋದು ಅದು ರಾಜಕೀಯ ಆಗ್ಬೋದು ನಮ್ಮ ಒಂದು ನಾವು ಬದುಕು ಬಾರೋ ಜೀವನ ಶೈಲಿಯಾಗಲೂ ಆಗ್ಬೋದು ಇದು ಏನ ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ ಡೆಲ್ಲಿಯಿಂದ ಗೆಲ್ಲಿಯವ್ರಿಗೆಲ್ಲ ಮಾತಾಡ್ಬಿಡ್ತಾರೆ ಒಂದು ಪ್ರೆಸ್ ಪ್ರಶ್ನೆ ಕೂತ್ಕೊಂಡ್ಬಿಡ್ತಾರೆ ಇವರೆಗೂ ನಾವು ಮಾತಾಡೋಕ್ಕೆ ಹೋಗಿರಲಿಲ್ಲ ಅದ್ರ ಬಗ್ಗೆ ಯಾಕೆ ಸುಮ್ಮನೆ ನಮಗೆ ಅವರೇನೋ ಮಾತಾಡ್ತಾರೆ ಅವರು ಪತ್ರಿಕಾ ಮಾಧ್ಯಮಗಳಲ್ಲಿ ಟ್ರಾನ್ಸ್ಲೀಟರ್ ಸಾಕು ಪ್ರೆಸ್ ಮೀಟ್ ಕರೆದಾಗ ಜೋರ ಜೋರಾಗಿ ಮಾತಾಡೋದು ಇವಾಗೆಲ್ಲ ನೋಡಿದರೆ ರಾಜ್ಯಸಭೆಯಲ್ಲಿ ಮೀಟಿಂಗ್ ಕಳೆದಾಗ ಎಸ್ಪೆಷಲಿ ಫೋಕಸ್ ಹಾಕುವಂಥ ಮೀಡಿಯಾ ಇಲ್ಲಿ ತಗೊಂಡು ಯಾರು ಪ್ರಚಾರ ತಗೊಳ್ಳೋ ತಗೊಳ್ಳೋದು ಮಾತಾಡೋದು ಮಾತಾಡಿದೆ ಆಯಿತು ರಾಜಕಾರಣ ನಗರಸಭೆ ಕಮ್ಮಿ ಮುಗಿಯಿತು ಇನ್ನೇನಿದ್ರೂ ಜನರಿಗೆ ಈ ಸೇವೆ ಮಾಡಿಕೊಂಡು ದಕ್ಷಿಣ ಏನು ಮಾಡಿಕೊಂಡು ಅದಕ್ಕೆ ರಾಜಕಾರಣದಲ್ಲಿ ಎಲ್ಲದ ಸೇವೆಗಳೆಲ್ಲ ಇತ್ತು ಅದು ಮಾನ್ಯ ಸಚಿವರು ಇಡೀ ಕ್ಯಾಬಿನೆಟಲ್ಲಿ ಇವತ್ತಿನ ದಿನ ಎಂ ಸಿ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಮಾಡಿರುವ ಕೆಲಸ ತಮಗೆ ಗೊತ್ತಿದ್ದಂಗೆ ಇದೇ ತಿಂಗಳು ನವೆಂಬರ್ ಇಪ್ಪತ್ತಾಲ್ಕನೇ ತಾರೀಕು ಸಿ ಎಂ ಸಿದ್ದರಾಮಯ್ಯವರು ಸಿಲುಘಟ್ಟಕ್ಕೆ ಬರ್ತಾ ಇದ್ದಾರೆ ಏನಕ್ಕೆ ಬರ್ತಾ ಇದ್ದಾರೆ ಐಟೆಕ್ ರೇಷ್ಮೆ ಗೋಡಿನ ಮಾರುಕಟ್ಟೆ ಉದ್ಘಾಟನೆ ಪ್ಲಸ್ ಅದು ಜಿಲ್ಲೆಯಲ್ಲಿ ಕೆಲವು ಕೆಲಸಗಳು ಸಾವಿರದ ಏಳ್ನೂರ ನಲವತ್ತು ಕೋಟಿ ಎಲ್ಲ ಎಲ್ಲದಕ್ಕೂ ಉದ್ಘಾಟನಾ ಸಮಾರಂಭ ಬಂದವು ಇವತ್ತು ಬರೀ ಡಾಕ್ಟರ್ ಎಂ ಸಿ ಸುಧಾಕರ್ ಚಿಂತಾಮಣಿದು ಅಭಿವೃದ್ಧಿಗೆ ತಂದಿರೋ ಹಣ ಲೆಕ್ಕ ಹಾಕೊಂಡರೆ ಇದುವರೆಗೂ ಎರಡೂವರೆ ವರ್ಷದಲ್ಲಿ ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಕೋಟಿ ದಾಟುತ್ತೆ ಇದು ನಿಮ್ಗೆ ಕಣ್ಣು ಕಾಣಿಸ್ತಾ ಇಲ್ವಾ ಅಲ್ಪಸಂಖ್ಯಾತರ ಬಗ್ಗೆ ನೀವು ಅಲ್ಪಸಂಖ್ಯಾತ ಬಗ್ಗೆ ತಾವು ಮಾತಾಡ್ತೀರಾ ಏನು ಮಾಡಿಲ್ಲ ಏನು ಮಾಡಿಲ್ಲ ಇಂಜಿನಿಯರಿಂಗ್ ಕಾಲೇಜ್ ಮಕ್ಕಳು ಅದ್ರಲ್ಲಿ ಓದಲ್ವಾ ಫುಟ್ಪಾತ್ ಮಾಡ್ತಾರೆ ಫುಟ್ಪಾತ್ ಅಲ್ಲಿ ಅಲ್ಪಸಂಖ್ಯಾತರು ಓಡಾಡಲ್ವಾ ಇವಾಗ ಐಟಕ್ ಮಾರ್ಕೆಟ್ ಮಾತ್ರ ಮಾತಾಡೋ ವ್ಯಾಪಾರ ಮಾಡೋರು ಮೇಜರ್ ಕಮ್ಯುನಿಟಿ ಯಾವುದು ಅಲ್ಪಸಂಖ್ಯಾತರಲ್ವಾ ತಾನು ಅಲ್ಪಸಂಖ್ಯಾತರು ಬಿಟ್ಟಿಸ್ಕೊಳ್ಳಕ್ಕೆ ತಾನು ತನ್ನ ಬಿಂಬಿಸ್ಕೊಳ್ಳಕ್ಕೆ ನಾನು ಅಲ್ಪಸಂಖ್ಯಾತರ ನಾಯಕ ನಾನು ನಾನೊಬ್ಬನೇ ನಾಯಕ ಅಂತ ಮಾತಾಡ್ಕೊಳ್ಳೋದು ಬಿಟ್ಟು ನಿಮ್ಮ ಒಂದು ಕಮ್ಯುನಿಟಿಗೆ ನಿಮ್ಮ ಒಂದು ಸೇವೆ ಇದೆ ನೀವು ನಗರಸಭೆ ಸದಸ್ಯರು ಮೂರು ಟೈಮ್ ಆಗಿಲ್ಲ ಬೈ ಎಲೆಕ್ಷನ್ ಸೇರಿಸಿ ಎಷ್ಟು ನಗರಸಭೆ ಸದಸ್ಯರಲ್ಲಿ ತರಾವ್ಗಳಲ್ಲಿ ನೀವು ಅಲ್ಪಸಂಖ್ಯಾತರಿಗಾಗಿ ಏನಾದರೂ ಒಂದು ಒಂದು ಸರ್ಕಲ್ಗೆ ಅಲ್ಪಸಂಖ್ಯಾತರ ಒಂದು ಹೆಸರು ಇಡಿ ಅಂತ ಏನಾದ್ರು ಒಂದು ಲೆಟ್ರ್ ಕೊಟ್ಟಿದ್ದೀರಾ ಈ ಅಲ್ಪಸಂಖ್ಯಾತರ ಒಂದು ಕಾಲೋನಿಗಳಲ್ಲಿ ಈ ಥರ ಕೆಲಸ ಆಗಬೇಕಂತ ಏನಾದರೂ ಒಂದು ಲೆಟ್ರ್ ಕೊಟ್ಟಿದ್ದೀರಾ ಮಾಜಿ ಶಾಸಕ ಹತ್ತು ವರ್ಷ ಐತ್ರಿ ನಾನೂ ಇದ್ದೆ ನೀವೂ ಇದ್ದರೆ ನಾನು ಐದು ವರ್ಷ ಇದ್ದೆ ನೀವು ಹತ್ತು ವರ್ಷ ಐತ್ರಿ ಅವತ್ತಿನ ದಿನ ಶಾದಿ ಮಾಲ್ಗಳು ಯಾವ ನಿಮ್ಗೆ ನೆನಪು ಬಂದಿಲ್ವಾ ಅಲ್ಪಸಂಖ್ಯಾತರು ಅವಾಗ ನಿಮಗೆ ನಿಮಗೇನಂದ್ರೆ ಯಾವುದೇ ನಾಯಕ ಆಗ್ಬೋದು ನಾನು ಮಾಸ್ಟರ್ ಡಿಗ್ರಿ ನಾನು ತಗೊಂಡಿದ್ದೀನಿ ಅಂತ ನೀವು ಹೇಳ್ತೀರಾ ಅಲ್ಲಿಗೆ ನೀವು ಮಾಸ್ಟರ್ ಡಿಗ್ರಿ ಯಾವ ನಾಯಕನಲ್ಲೇ ಆ ನಾಯಕನೊಂದು ಐದು ವರ್ಷ ಸೋರಿಸಿ ಈ ನಾಯಕನ ಹತ್ತು ವರ್ಷ ಸೇರಿಸಿ ಸೋರಿಸ್ವಿ ಅಂತ ಹೇಳ್ತೀರಾ ಅಲ್ಲಿಗೆ ಏನು ಸಮುದಾಯದವರೆಲ್ಲರೂ ನಿಮ್ಮನ್ನು ಕೇಳಿಬಿಟ್ಟೆ ನಿಮ್ಮನ್ನೆಲ್ಲ ನೀವು ಹೇಳಿದ್ದಕ್ಕೆ ಸೋಲಿಸ್ಬಿಟ್ರಾ ಇವತ್ತು ಕಾಂಗ್ರೆಸ್ ಪಕ್ಷ ಒಲವಿತ್ತು ಬಿ ಜೆ ಪಿ ವಿರುದ್ಧ ಇತ್ತು ಎಲ್ಲ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಟ್ಟಿದೆ ಕಾಂಗ್ರೆಸ್ ಪಕ್ಷ ಏನು ಸಮುದಾಯಕ್ಕೆ ಕೊಡಬೇಕು ಹಂತವಾಗಿ ಎಲ್ಲವನ್ನೂ ಕೊಟ್ಕೊಂಡು ಬರ್ತಾ ಇದೆ ಶೈಕ್ಷಣಿಕವಾಗಿಯೇ ಆಗ್ಬೋದು ಆರ್ಥಿಕವಾಗಿ ಎಲ್ಲ ಆಗ್ಬೋದು ನೀವು ಕೇಳ್ತಾರೋ ಶಾದಿ ಮಾಲ್ ನಾಲ್ಕು ಎರಡರಿಂದ ನಾಲ್ಕು ಕೋಟಿಕ್ಕೆ ವೆಚ್ಚದಲ್ಲಿ ಅಥವಾ ಮ್ಯಾಕ್ಸಿಮಮ್ ನಮ್ಮ ಶಾಸಕರು ನಮಗೆ ಹೇಳಿರೋ ಪ್ರಕಾರ ಒಂದು ಮಿನಿಮಮ್ ಒಂದು ಹತ್ತು ಕೋಟಿಯಲ್ಲಾದ್ರೂ ಐದು ಕೋಟಿಯಲ್ಲಾದ್ರೂ ಮಾಡ್ಬೋದು ಅಂತ ನಾವು ಹೇಳಿದ್ದಾರೆ ಅವ್ರು ಜಾಗ ಒಗ್ಬೋರ್ಡ್ ಜಾಗ ಕೇಳಿದ್ದಾರೆ ಒಗ್ಬೋರ್ಡ್ ಜಾಗ ನಾವು ಯಾವುದು ಕೊಡ್ಬೇಕು ಅನ್ಕೊಂಡಿದ್ವಿ ಅದೆಲ್ಲ ಕೋಟಲ್ಲಿದೆ ಇವತ್ತು ಮೂವತ್ತೆರಡು ಕೋಟಿ ಇಡೀ ದೇಶ ನೋಡುವಂತಹ ಒಂದು ಸುಪ್ರಸಿದ್ಧ ಜಾತ್ಯತೀತ ಹೋಗುವಂಥ ಒಂದು ದರ್ಗಾ ಇವತ್ತು ಮೂವತ್ತೆರಡು ಕೋಟಿಯಲ್ಲಿ ಮಾಸ್ಟರ್ ಪ್ಲ್ಯಾನ್ ಮಾಡಿಬಿಟ್ಟು ಇಡೀ ಯಾವುದು ದುಬೈನಲ್ಲಿರುವಂಥ ಒಂದು ಆರ್ಟ್ ಆರ್ಕಿಟೆಕ್ಟ್ ಲೆವೆಲಲ್ಲಿ ಅದನ್ನು ರೆಡಿ ಮಾಡ್ತಿದ್ದಾರೆ ಯಾರು ಯಾರಿಗೆ ಇದ್ರಿಗೆ ಇದ್ರ ಶೋಭೆ ಇದ್ದು ಯಾರು ಇದ್ರಿಗೆ ಇದೇ ಕ್ರೆಡಿಟ್ ಯಾರು ತಗೊಂತಾರೆ ನಮ್ಮ ತಾಲೂಕಿನವರೇ ಅಲ್ವ ನಮ್ಮ ತಾಲೂಕಿನಲ್ಲೆಲ್ಲ ಇರೋದು ನಮ್ಮ ತಾಲೂಕಿಗೆ ಶಾಸಕರಂಗ ಅವರು ಅದನ್ನು ಯಾರಾದರೂ ನಾವು ಯಾರು ಏನು ಕೇಳಿಲ್ಲ ಮೂವತ್ತೆರಡು ಕೋಟಿ ಅದನ್ನು ಹಾಕಿದ್ವಿ ಭಕ್ತರಳ್ಳಿ ಅರ್ಸಿಕೆರೆ ಬಗ್ಗೆ ನೀರಿನ ಬಗ್ಗೆ ತಾವು ಭಾಳ ಜೋರಾಗಿ ಮಾತಾಡ್ತೀವಿ ಮಾಜಿ ಶಾಸಕರು ತವಂಬ ಭಕ್ತರಳ್ಳಿ ಅರ್ಸಿಕರೆ ಚಾಲನೆ ಕೊಟ್ಟಾಗ ನಗರತ್ನದು ಮೂವತ್ತಾರು ಕೋಟಿ ಬರುತ್ತೆ ನಾವು ನಮ್ಮ ವೈಫ್ನ ಅವತ್ತು ಸದಸ್ಯರಾಗಿ ಮೂವತ್ತೊಂದು ಜನ ನಗರಸಭೆಯ ಸದಸ್ಯರ ವಾಟರ್ ಸಪ್ಲೈ ಅಂತ ರಿಸರ್ವ್ ಇಟ್ಟಿದ್ದು ದುಡ್ಡನ್ನು ಅವತ್ತಿನ ದಿನ ಅಧ್ಯಕ್ಷರು ಬಂದು ಸುಜಾತಾ ಶಿವಣ್ಣವರು ಇದೇ ಮಾಜಿ ಶಾಸಕ ಅವತ್ತಿನ ದಿನ ಮಾಜಿ ಶಾಸಕರಾಗಿರು ಸುಧಾಕರ್ಣನ್ ಅವರು ಅವರು ಅವತ್ತಿನ ದಿನ ಅವ್ರ ಜನ ಅವ್ರ ಜೊತೆಯಲ್ಲಿ ಗುರ್ಸ್ಕೊಂಡಿದ್ದರು ಆ ಹದಿನಾರು ಜನನು ಈ ಹದಿನೈದು ಜನ ಸೇರಿ ಮೂವತ್ತೊಂದು ಜನ ಟರಾವಣನ್ ಮಾಡಿದ್ರೆ ಭಕ್ತಳ್ಳಿ ಎರಡು ನೀರು ಹದಿನಾರು ಕೋಟೆಯಲ್ಲಿ ನಗರಸಭೆಗೆ ಬಂದಿತ್ತು ನಗರ ಭಾಗಕ್ಕೆ ಬಂದಿತ್ತು ಆ ನಗರ ಭಾಗಕ್ಕೆ ಬರ್ತಾ ಇರೋ ನೀರು ಎಲ್ಲಿಗೆ ಬರ್ತಾ ಇರೋದು ನೈಂಟಿ ನೈನ್ ಪರ್ಸೆಂಟ್ ಅಲ್ಪಸಂಖ್ಯಾತ ಇವರುಗಳೇ ಬರ್ತಾ ಇರೋದು ಇವತ್ತಿನ ಅದನ್ನೇನಾದ್ರು ಅಡಚಣೆ ಮಾಡಿದ್ರೆ ಹೌದು ಆ ಹಳ್ಳಿಗಳಲ್ಲಿ ಅವ್ರು ಕೇಳ್ತಾರೆ ಅವ್ರಿಗೆ ಹಕ್ಕಿದೆ ಆ ನದಿ ನೀರಿ ಬಂದಿದೆ ಅಂತ ಮಧ್ಯದಲ್ಲಿ ನಮ್ಮ ಹಳ್ಳಿಗಳಿಗೆ ನೀರು ಕೊಡಿ ಅಂತ ಕೇಳಿರೋದು ಅವರು ಕೋರ್ಟ್ಗೆ ಹೋಗಿದ್ದು ನಮ್ಮ ಹಳ್ಳಿಗಳಿಗೆ ನೀರು ಕೊಡಿ ನೀವು ತೊಗೊಂಡೋಗಿ ನೀವೇನು ತಗೊಂಡಿರ ಹೋಗ್ಬೇಡ್ರಿ ನಮಗೆ ಕೊಟ್ಟು ನೀವು ತಗೊಂಡೋಗಿ ಅಂತ ಕೇಳಿದ್ರು ಆಯ್ತು ಅವೆಲ್ಲ ಇತ್ಯಾದಿ ಆಯಿತು ನೀರಿಗೆ ನೀರು ಸಮಸ್ಯೆ ಯಾರು ಮಾಡಬಾರ್ದು ಅಂತ ಕೋರ್ಟ್ ಆಚಾಲನೆ ಕೊಟ್ಟು ಆಯ್ತು ಇವತ್ತು ಅದೇ ಹದಿನಾರು ಕೋಟಿ ನೀರು ತೊಗೊಂಬಂದು ಮೂವತ್ತಾರು ಕೋಟಿಯಲ್ಲಿ ಅದ್ರ ಕೆಳಗಡೆ ಇನ್ನೊಂದು ಜೀರ್ಣೋದ್ಧಾರ ಕೆರೆ ಹೊಸದಾಗಿ ಗ್ರ್ಯಾಂಡ್ ಮಾಡ್ಕೊಂಡು ಟೆಂಡರ್ ಮಾಡಿದಾರಲ್ಲ ಇದ್ರ ಬಗ್ಗೆ ನೀವು ಹೇಳ್ತೀನಿ ಹೇಳ್ತೀರಾ ಇದು ನಿಮ್ಗೆ ಕಣ್ಣಿಗೆ ಕಾಣಿಸಲ್ವಾ ನೂರೈವತ್ತು ಕೋಟಿ ಇಂಜಿನಿಯರ್ ಕಾಲೇಜಿನ ಕಟ್ತಾರೆ ಅದು ನಿಮ್ಗೆ ಕಣ್ಣು ಕಾಣಿಸಲ್ವಾ ಎಂಟು ಹದಿನಾರು ಕೋಟಿ ರೂಪಾಯಿ ಡಬಲ್ ಓಟಿಕೆಯಿಂದ ಡಬಲ್ ರೋಡಲ್ಲಿ ಮಾಡ್ತಾರೆ ಅದ್ಕೊಂಡು ಕಾಣಿಸಲ್ವ ಚೌಕ ಇವತ್ತು ಯಾವ ಯಾ ಹೆಂಗಿತ್ತು ಮೊದಲು ಇವತ್ತು ಹೆಂಗಾಗಿದೆ ಇದಕ್ಕೆ ಕಾಣಿಕೊಡ್ತಾ ಯಾರು ನಗರಸಭೆ ಪೌರಾಯುಕ್ತರು ಅರ್ಧ ರಾತ್ರಿ ನಿಂತ್ಕೊಂಡು ಕೆಲಸ ಮಾಡಿ ಇವತ್ತು ಅಷ್ಟೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೇಳ್ತಾರೆ ಆ ಪೌರಾಯುಕ್ತ ಬಗ್ಗೆ ನೀವು ಮಾತಾಡ್ತೀರಾ ಪೌರಾಯುಕ್ತರಿಗೆ ಪ್ರೆಸ್ ಮೀಟ್ ಮಾಡೋ ಇದಿಲ್ಲ ಪವರ್ಸ್ ಇಲ್ಲ ಅಂತ ಹೇಳ್ತೀರಾ ಎಷ್ಟು ನೀವು ಪೌರಾಯುಕ್ತರಿಂದ ಅವ್ರ ಅವ್ರ ಅಫೀಸಸ್ ಪವರ್ಸ್ ಎಲ್ಲ ನೀವು ಮಾತಾಡ್ತೀರಾ ಅವ್ರು ಆ ಕಾನೂನು ಸಂವಿಧಾನ ನಿಮ್ಗೆ ಮಾತಾಡೋಕ್ಕೆ ಯಾವ ರೀತಿ ಕಾನೂನು ಕೊಟ್ಟಿದೆಯೋ ಅವ್ರಿಗೂ ಕಾನೂನು ಕೊಟ್ಟಿದೆ ಭಕ್ತರಲ್ಲಿ ಈ ನೀರಲ್ಲಿ ನಿಮ್ದು ಜೆ ಕೆ ಕೃಷ್ಣಾರೆಡ್ಡಿ ಒಬ್ಬರೇ ಪಾತ್ರ ಅಂತ ಏನೂ ಅಲ್ಲ ಮೂವತ್ತೊಂದು ಜನ ಕೌನ್ಸಿಲರ್ಗಳನ್ನು ಅವರವ್ರ ವಾರ್ಡ್ಗಳಿಗೆ ಬರೋ ನೀರನ್ನು ಗ್ರಾಂಟ್ಗಳನ್ನು ಬೇಡ ಇದೆಲ್ರಿಗೂ ಸೇರಲಿ ಅಂತ ಒಪ್ಕೊಂಡು ದಿನ ಟರಾವಲ್ಲಿ ಸೈನ್ ಹಾಕಿ ಮಾಡಿದ್ದಕ್ಕೆ ನೀರಲ್ಲಿಂದ ಇಲ್ಲಿಗೆ ಬಂದಿರೋದು ಒಬ್ಬರೇ ಜೆ ಕೆ ಅವರು ಒಬ್ಬರೇ ಏನು ಅದಕ್ಕೆ ಅವರು ಇದಾಗಿರಲಿಲ್ಲ ಅವ್ರು ಶಾಸಕರಾಗಿದ್ದರು ಅವ್ರು ಏನು ಅದನ್ನು ಸ್ಪೆಷಲ್ ಗ್ರಾಂಟು ಅಲ್ಲ ನಗರತ್ನ ಮೂವತ್ತೆರಡು ಕೋಟಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೆ ಏನು ಕೋಟಿ ಕೊಟ್ಟಿದ್ರು ಅದೇ ಏನು ಹದಿನಾರು ಹದಿನಾರು ಕೋಟಿ ಕೊಟ್ಟಿದ್ರು ಆ ಹದಿನಾರು ಕೋಟಿಯಲ್ಲಿ ಅದನ್ನು ಡಿವೈಡ್ ಮಾಡ್ಕೊಂಡು ಬಂದಿರೋದು ಇಷ್ಟು ಬಿಟ್ಬಿಟ್ಟು ನಿಮ್ಗೆ ಇಷ್ಟ ಬಂದಂಗೆ ನಾ ಅಲ್ಪಸಂಖ್ಯಾತರು ಏನು ಮಾಡಿಲ್ಲ ಅವ್ರಿಗೆ ಏನು ಮಾಡಿಲ್ಲ ಈ ಹುದ್ದೆಗಳು ಏನು ಕೊಟ್ಟಿಲ್ಲ ಆ ಹುದ್ದೆಗಳೇನು ಕೊಟ್ಟಿಲ್ಲ ನೀವು ನಿಮ್ಮ ನಿಮ್ಮ ಸರ್ವಿಸ್ ಏನು ಮೊದಲು ನೀವು ನಿಮ್ಮ ರಾಜಕಾರಣದಲ್ಲಿ ನೀವೇನೇನು ಮಾಡಿದ್ರು ಮೊದಲೇ ಅಧ್ಯಕ್ಷ ಸ್ಥಾನದಾಗಿದ್ದಾಗ ಯಾರಿಗೆ ಮೊದಲೇ ಏನು ಕ್ಯಾಟಗರಿ ಬಂತು ಜೆ ಡಿ ಎಸ್ ಪಕ್ಷದಲ್ಲಿ ಇಟ್ಕೊಂಡು ಯಾರಿಗೆ ನಿಮಗೆ ಬೆಂಬಲ ಕೊಡಲ್ಲ ಯಾಕೆ ನೀವು ಹೋಗ್ತೀರಂತೆ ಎಲ್ರಿಗೂ ನಾನು ಎಲ್ರಿಗೂ ಗೊತ್ತಿರೋ ವಿಚಾರ ಅದು ಇದೇ ನಾಲ್ಕು ಜೆ ಡಿ ಎಸ್ನ ಎಲ್ಲ ನಾಯಕರು ನಿಮ್ಮ ಮನೆಯಲ್ಲಿ ಬಂದಾಗ ನೀವೇನೇನು ಹೇಳಿದ್ರಂತಾನು ಇವತ್ತು ನಮಗೂ ನೆನಪಿದೆ ನಾನು ಇದ್ದೆ ಅದರಲ್ಲಿ ನೀವು ಎಂ ಪಿ ಮುನಿಸ್ವಾಮಿ ಅವ್ರ ಕಾರಲ್ಲಿ ಬಂದಾಗ ನಿಮ್ಮ ಮನೆ ಹತ್ರ ನಿಂತ್ಕೊಂಡು ನಾನು ಯಾವ ರೀತಿ ಬ್ಯಾಗ್ ಹಾಕ್ಕೊಂಡು ಎಷ್ಟು ಇಟ್ಕೊಂಡಿದ್ದೆ ಅನ್ನೋದು ನನಗೂ ಗೊತ್ತು ದಯವಿಟ್ಟು ಅವರವ್ರ ಜೀವ್ ಅವರವರ ಇತಿ ಮಿತಿ ಅನ್ನೋದು ಇರುತ್ತೆ ಪೌರಾಯುಕ್ತರ ಬಗ್ಗೆ ನೀವು ಮಾತಾಡ್ತೀರಾ ಏನು ಇವತ್ತಿನ ಚಿಂತಾಮಣಿ ಇತಿಹಾಸದಲ್ಲಿ ಇಂಥ ಪೌರಾಯುಕ್ತರನ್ನ ನೀವು ಯಾವತ್ತಾದರೂ ಯಾರಾದರೂ ಇಲ್ಲಿರೋರು ಕಂಡಿದ್ರಾ ಎಷ್ಟೊಂದು ಡೆವಲಪ್ಮೆಂಟ್ ಆಗಿದೆ ರಾಮ್ ಕುಂಟೆಲ್ ಇಷ್ಟೊಂದು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಆಗೋಕ್ಕೆ ಅವ್ರು ಎಷ್ಟು ಅವ್ರ ಎಸ್ಟಿಮೇಟ್ ಮಾಡ್ಕೊಳ್ಳೋಕ್ಕೆ ಹಗಲು ರಾತ್ರಿ ಎಷ್ಟೆಷ್ಟು ನಮ್ಮ ಸಚಿವರು ಏನೇನು ಸೂಸ್ತಾ ಇದ್ದಾರೆ ಆಯಾ ಕೆಲಸಗಳಿಗೆ ಎಸ್ಟಿಮೇಟ್ ಮಾಡಿ ಅಪ್ರೂವಲ್ ಮಾಡಿಸಿ ಟೆಂಡರ್ ಅಪ್ರೂವಲ್ ಹೋಗೋವರೆಗೂ ಎಷ್ಟು ಕಷ್ಟ ಇದೆ ಅಂತ ನಿಮ್ಗೆ ಏನಾದರೂ ಗೊತ್ತಿದೆಯಾ ನೀವು ಜನಪ್ರತಿನಿಧಿ ನಾವು ಗೆದ್ದಿದ್ದೀವಿ ನೀವು ಗೆದ್ದುಬಿಟ್ಟು ನಾವು ದಬ್ಬಾಳಿಕೆ ಮಾಡೋದಲ್ಲ ಅಧಿಕಾರಿ ವರ್ಗದ ಕಷ್ಟ ಏನಂತನೂ ನಾ ತಿಳ್ಕೊಬೇಕು ಆ ಏನು ಅಫಿಷಿಯಲ್ ಆಡಿ ಎ ಡಿ ಎಂ ಅಡ್ಮಿನಿಸ್ಟ್ರೇಟ್ ಪವರ್ ಹೆಂಗ್ ನಡೆಯುತ್ತೆ ಅದನ್ನು ನಾವು ಅರ್ಥ ಮಾಡ್ಕೊಬೇಕು ಏನೋ ನಾನು ಹೇಳಬೇಕು ಮಧ್ಯದ ಜನರ ಮೇಲೆ ಚರ್ಚೆ ಇರಬೇಕು ಚರ್ಚೆ ಇದ್ದು ನನ್ನನ್ನು ಎಲ್ಲರೂ ಏನೇ ನಾನು ನಾನೇ ಒಬ್ಬ ನಾಯಕ ಅಲ್ಪಸಂಖ್ಯಾತ ನನ್ನ ಒಬ್ಬನೇ ನಾಯಕ ಎಲ್ಲರ ಬಗ್ಗೆ ನಾನೇ ಮಾತಾಡಬೇಕು ಅನ್ನೋ ಮಟ್ಟಕ್ಕೆ ಮಾತಾಡ್ಕೊಂಡು ಹೋಗ್ತಾ ಇದ್ದಾಗ ಅರ್ಥ ಬರ್ತಾ ಇರಲ್ಲ ದಯವಿಟ್ಟು ನಿಮ್ಮ ನಿಮ್ಮ ಲಿಮಿಟಲ್ಲಿ ನೀವು ರಾಜಕಾರಣ ಮಾಡಿ ನೀವು ಮಾಡಿ ಇವತ್ತು ಇದ್ರಿ ನಾಳೆ ಎಲ್ಲ ಕೂಡ ನಿಮಗೆ ಏನು ಕಷ್ಟ ಬಂದಿದೆಯೋ ಸಚಿವರು ಯಾವ ಯಾವ ಮಟ್ಟಕ್ಕೆ ನಿಮಗೆ ಪ್ರಿಫರೆನ್ಸ್ ಕೊಟ್ಟಿದ್ರು ಎಲ್ರಿಗೂ ಇಲ್ಲಿ ಗೊತ್ತಿರೋದೆ ಆದರೂ ಸಹ ನೀವು ಇವತ್ತಿನ ದಿನ ಹೊರಗೆ ಹೋಗಿದ್ದೀರಾ ಪಕ್ಷ ವಿರೋಧಿ ಚಟುವಟಿಕೆಗಳು ಮಾಡ್ತಾ ಇದ್ದೀರಾ ಮೊನ್ನೆ ಪವನ್ ಕಲ್ಯಾಣ್ ಅವ್ರ ಮೀಟಿಂಗ್ ಅಲ್ಲಿ ಬಂದ ಸ್ಟೇಜ್ ಮೇಲೆ ಹೋಗಿದ್ದೀರಾ ಇದೇ ಪವನ್ ಕಲ್ಯಾಣ ಅವರು ಎನ್ ಎನ್ ಡಿ ಎ ಕೂಟದಲ್ಲಿರೋವರು ಇವತ್ತು ಜೆ ಡಿ ಎಸ್ ಪಕ್ಷದಲ್ಲಿ ಗುರ್ಸ್ಕೊಂತ ಇದ್ದೀರಾ ಜೆ ಡಿ ಎಸ್ ಪಕ್ಷದ ನಾಯಕರ ಜೊತೆಯಲ್ಲಿದ್ದೀರಾ ಇದ್ದೀರಾ ಏಕೆ ಜೆಡಿಎಸ್ ಪಕ್ಷ ಇವತ್ತು ಇದೇ ಕುಮಾರಸ್ವಾಮಿ ಮುಸ್ಲಿಮರು ಪಂಚರ್ ಹಾಕಿ ನನ್ನ ಆಸ್ತಿಯನ್ನು ತಗೊತಾರೆ ಅಂತ ಇದೇ ಚಾಮರಾಜನಗರದಲ್ಲಿ ಹೇಳಿದ್ರು ನೆನಪಿಲ್ವಾ ನಿಮಗೆ ಯಾವ ಲೆಕ್ಕದಲ್ಲಿ ಮುಸ್ಲಿಮರು ಇವತ್ತು ಜೆಡಿಎಸ್ ಪಕ್ಷಕ್ಕೆ ಆಗ್ಬಹುದು ಜೆಡಿಎಸ್ ಪಕ್ಷ ಬಿಜೆಪಿ ಪಕ್ಷಕ್ಕೆ ಬೆಂಬಲ ಕೊಟ್ಟಿರೋದು ಗೊತ್ತಿದ್ದು ಸಹ ಜೆಡಿಎಸ್ ಪಕ್ಷಕ್ಕೆ ಬೆಂಬಲ ಕೊಡೋದ್ ನೀವು ಹೋಗಿದ್ದೀರಾ ಮುಂದಿನ ದಿನ ನಿಮ್ಮ ನಗರಸಭೆ ಚುನಾವಣೆಯಲ್ಲಿ ಗೊತ್ತಾಗುತ್ತೆ ನೀವು ಯಾವ ಪಕ್ಷದ ಮೇಲೆ ನಿಂತ್ಕೊತೀರ ಅಂತ ಆಗ ಜನ ನಿಮಗೆ ಪ್ರಶ್ನೆ ಕೇಳ್ತಾರೆ ಅಲ್ಲಿ ಒಬ್ಬರೇ ನಿಮ್ಗೆ ಮತ ಹಾಕಿರೋದು ನಿಮ್ಮ ನಿಮ್ಮ ವಾರ್ಡಿನಲ್ಲಿ ಬೇರೆ ಸಮುದಾಯದವ್ರು ಯಾರು ಇಲ್ವಾ ಅವ್ರಿಗಾಗಿ ನೀವೇನು ಮಾಡೋದೇ ಇಲ್ವಾ ಕೇಳಬೇಕು ನಿಮ್ಮ ಒಂದು ನಿಮಗೆ ಎಲ್ಲ ಸಮುದಾಯದವರು ಗೆದ್ದು ಓಟ್ ಹಾಕಿದ್ರೆ ನೀವು ಓಟ್ ಹಾಕಿ ನಿಮಗೆ ನೀವು ಗೆದ್ದು ಹೊರ ಬಂದಿರೋದು ಅದೇ ರೀತಿ ಸ ಮಾನ್ಯ ಯಾರೇ ಶಾಸಕರಾಗಿರ್ಬೋದು ಎಲ್ಲ ಸಮುದಾಯರು ಓಟ್ ಹಾಕಿದ್ರೆ ಅವರು ಎಲ್ಲ ಸಮುದಾಯಕ್ಕೆ ಏನು ಮಾಡ್ತಾರೆ ಆಯಾ ಸಮುದಾಯಗಳಲ್ಲೇ ಆಯಾ ನಾಯಕರುಗಳನ್ನ ನಿಮ್ಮ ಒಂದು ಪರಿಗಣೆಗೆ ತಗೊಂಡು ಎಲ್ಲನೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನೀವು ಒಬ್ಬರೇ ಕೇಳ್ಕೊಂಡು ನಮ್ಮ ಸಮುದಾಯಕ್ಕೆ ಏನು ಮಾಡಿಲ್ಲ ನಮ್ಮ ಸಮುದಾಯಕ್ಕೆ ಏನು ಮಾಡಿಲ್ಲ ನಿಮಗೆ ಓಟ್ ಹಾಕಿರೋ ಬೇರೆ ಸಮುದಾಯ ನೀವು ಏನು ಕೇಳೋದಿಲ್ಲ ಅದಕ್ಕೆ ಅಲ್ಪಸಂಖ್ಯಾತರ ಒಬ್ಬರೇ ನಿಮ್ಗೆ ಓಟ್ ಹಾಕಿರೋದು ನಿಮ್ಗೆ ನೀವು ಗೆದ್ದಾಗೋದು ಮುಂದೇ ನಿಮ್ಗೆ ಒಬ್ಬರೇ ಹಾಕೋದು ಅಲ್ಪಸಂಖ್ಯಾತರು ನಿಮ್ಮನ್ನು ಕೇಳ್ತಾರೆ ಜೆ ಡಿ ಎಸ್ ಪಕ್ಷ ಬಿ ಜೆ ಪಿ ಪಕ್ಷದ ಜೊತೆ ವಿಲೀನ ಆಗಿದೆ ಬಿ ಜೆ ಪಿ ಪಕ್ಷ ಅಲ್ಪಸಂಖ್ಯಾತರಿಗೆ ತೊಂದರೆ ಕೊಡ್ತಾ ಇದೆ ನಿಮಗೆ ಯಾವ ರೀತಿ ನಾವು ಓಟ್ ಕೇಳಬೇಕಂತ ನಿಮ್ಮನ್ನು ಕೇಳೋದು ದಿನಗಳು ಹತ್ರ ಬರುತ್ತೆ ನೀವು ಹೇಳಿದ್ದೀರಾ ಏಳು ಜನ ನಗರಸಭೆ ಸದಸ್ಯರು ನಮ್ಮನ್ನು ನಮ್ಮ ಕುಟುಂಬದಲ್ಲಿ ನಿಂತ್ಕೊತೀವಿ ಅಂತ ಆ ಮಾತು ಮೇಲೆ ನೀವು ನಿಂತ್ಕೊಬೇಕು ನೀವು ನಿಮ್ಮ ಸದಸ್ಯರು ನಿಮ್ಮ ಕುಟುಂಬದಲ್ಲಿ ಏಳು ಜನ ಯಾವ ವಾರ್ಡಲ್ಲಿ ನಿಂತ್ಕೊತಾರೋ ಆ ವಾರ್ಡಲ್ಲಿ ನಿಂತ್ಕೊಬೇಕು ನೀವು ಮತ್ತು ನಮ್ಮ ಕುಟುಂಬದಲ್ಲಿ ನಿಂತ್ಕೊಂಡು ನಾವು ಅದನ್ನು ಚರ್ಚೆ ಮಾಡ್ತೀವಿ ಅದು ಇನ್ನೂ ಆಗಿಲ್ಲ ಇವೆಲ್ಲ ಹೇಳ್ಬಾರ್ದು ಏಳು ಜನ ನಿಂತ್ಕೊಂಡು ಅಂತ ಹೇಳ್ತೀರಾ ಮುಂದಿನ ಏಳು ಜನದಲ್ಲಿ ಯಾವ ಯಾವ ಕ್ಯಾಟಗರಿ ಬರುತ್ತೋ ಎಲ್ಲೆಲ್ಲಿ ಬರುತ್ತೋ ಅಲ್ಲಿ ನಿಂತ್ಕೊಂಡು ತೋರಿಸಿ ಗೆದ್ದು ಅವತ್ತು ಹೇಳಬೇಕು